ಸಾಧನೆ ಎಂಬುವುದು ಸಾಧಕನ ಸ್ವತ್ತೇ ಹೊರತು ಸೋಮಾರಿಗಳ ಸ್ವತ್ತಲ್ಲ. ನಿರಂತರವಾದ ಅಭ್ಯಾಸ ಹಾಗೂ ಹೊಸ ಹೊಸ ಆಲೋಚನೆಗಳ ಮೂಲಕ ವಿದ್ಯಾರ್ಥಿ ಜೀವನವನ್ನ ಹಸನಾಗಿಸಿಕೊಳ್ಳಬೇಕು ಎಂದು ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್.ಟಿ.ನಾಯ್ಕ್ ಹೇಳಿದರು.
ಹೊಳೆಗದ್ದೆ ನಾಗಮ್ಮ ಪ್ರಕಾಶನದವರು ತಮ್ಮ ಸ್ವಗೃಹದಲ್ಲಿ ಹಮ್ಮಿಕೊಂಡ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ವಿಶೇಷ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿದ್ಯಾರ್ಥಿ ಜೀವನದಲ್ಲಿ ಸಿಕ್ಕ ಅವಕಾಶಗಳನ್ನು ಸಮರ್ಪಕವಾಗಿ ಬಳಸಿಕೊಂಡರೆ ತನ್ನ ಗುರಿ ಸಾಧನೆಯ ಹಾದಿ ಸುಗಮವಾಗುತ್ತದೆ. ನಿಮ್ಮ ಬದುಕನ್ನು ಕಟ್ಟಿಕೊಳ್ಳುವ ಎಲ್ಲ ಅವಕಾಶಗಳು ನಿಮ್ಮ ಕೈಯಲ್ಲೇ ಇದೆ ಎಂದರು.
ಬರುವಾಗ ಯಾಕಿದ್ದೀರಪ್ಪ ಅಂತೇಳಿ ಕಣ್ಣಂಗೆ ನೋಡ್ಕೊಂಡು ಖುಷಿ ಆಯ್ತು ಒಂದ್ಸಲ. ಯಾಕೆಂದ್ರೆ ಇವರೆಲ್ಲ ನನ್ನ ತುಂಬಾ ಆತ್ಮೀಯರು. ನೋಡಿದ್ರು ಮಕ್ಕಳೆಲ್ಲ ಒಂದು ಒಳ್ಳೆ ಇವತ್ತು ಪರ್ಸೆಂಟೇಜ್ ತಗೊಂಡು ಒಂದು ತಂದೆ ತಾಯಿಗೆ ಒಳ್ಳೆ ಹೆಸರನ್ನು ತಂದಿದ್ರಿ ಅಂತ ನನಗೆ ತುಂಬಾ ಸಂತೋಷ ಆಯ್ತು. ಅದರೊಟ್ಟಿಗೆ ಚಿರಂಜೀವಿ ತಂದೆ ಶಿವಾನಂದ, ನಾನು ಕೂಡ ಒಂದು 10 ವರ್ಷದಿಂದ ನೋಡ್ತಾ ಇರುವಂತ ಒಂದು ತಾಲೂಕು ಪಂಚಾಯತಿ ಒಡನಾಟದಲ್ಲಿ ನನಗೂ ಕೂಡ ತುಂಬಾ ಸಂತೋಷವಾಯಿತು. ನಿಮಗೆಲ್ಲರೂ ಕೂಡ ನಾಗಮ್ಮನ ಆಶೀರ್ವಾದ ಹಾಗೂ ಶಾಂತಿಕಾ ಪರಮೇಶ್ವರ ಆಶೀರ್ವಾದದಿಂದ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ನಿಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ದೇವಗಿರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್ ನಾಯ್ಕ್ ಮುಖ್ಯ ಅತಿಥಿಯಾಗಿ ಮಾತನಾಡಿ, ಹಳ್ಳಿಯ ಪರಿಸರದಲ್ಲಿ ಬೆಳೆದ ಮಕ್ಕಳಿಗೆ ಅವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸುವುದು ಅಪರೂಪದ ಕಾರ್ಯಕ್ರಮವಾಗಿದೆ. ಇದಕ್ಕೆ ಹಣಕ್ಕಿಂತ ಗುಣವೇ ಮುಖ್ಯ ಎಂದು ಪ್ರಕಾಶನವನ್ನು ಅಭಿನಂದಿಸಿದರು.
ಒಂದು ಪರಿಸರದಲ್ಲಿ ಬೆಳೆದಂಥ ಮಕ್ಕಳಿಗೆ ಕರೆದು ಒಂದು ಸನ್ಮಾನ ಮಾಡುವಂಥದ್ದು ಒಂದು ಅಪರೂಪದ ಕಾರ್ಯಕ್ರಮ. ಇದಕ್ಕೆ ಹಣ ಬೇಕಾಗಿಲ್ಲ, ಆದರೆ ಮನಸ್ಸು ಬೇಕು, ಚಿನ್ನದಂಥ ಮನಸ್ಸು ಬೇಕು. ಆ ಮನಸ್ಸು PR Naik sir ಅವರಿಗೆ ಇದೆ. ಅದಕ್ಕಾಗಿ ನಾನು ಎಲ್ಲರ ಪರವಾಗಿ ಈ ಸಂದರ್ಭದಲ್ಲಿ ಅವರನ್ನು
ನ್ಯೂ ಇಂಗ್ಲಿಷ್ ಸ್ಕೂಲ್ ಅಧ್ಯಾಪಕ ಅಶೋಕ್ ನಾಯ್ಕ್ ಮಾತನಾಡಿ, ವಿದ್ಯಾರ್ಥಿಯಾದವರು ಹೊರಗಿನ ಆಕರ್ಷಣೆಗೆ ಒಳಗಾಗದೆ ಓದಿನ ಮೂಲಕ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿ. ಸತತ ಪರಿಶ್ರಮ, ನಿರಂತರ ಅಭ್ಯಾಸದ ಮೂಲಕ ಮಾಡಿದ ಸಾಧನೆ ಶಾಶ್ವತ. ವಿದ್ಯಾರ್ಥಿಗಳು ದೇಶದ ಸಂಪತ್ತು. ಈ ಸಂಪತ್ತು ಮಾನವೀಯ ಮೌಲ್ಯಗಳಿಂದ ಕೂಡಿದಾಗಲೇ ಸಮಾಜದ ಅಭಿವೃದ್ಧಿ ಸಾಧ್ಯ ಎಂದರು.
ನೀವು ಮಾಡಿರುವ ಎಲ್ಲ ಪ್ರಯತ್ನಗಳು ನೀರಿನಲ್ಲಿ ಹೋಮ ಹಾಕಿದಂಗೆ ಆಗುತ್ತೆ. ನಿಮಗೆ ಗೊತ್ತಿದೆ, ದೀಪ ಹಚ್ಚಿಟ್ಟಾಗ ಹುಳುಗಳು ಅದರ ಸುತ್ತಲೂ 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 ತಿರುಗಿ ಆಕರ್ಷಣೆಯಾಗಿ ನಂತರ ಆ ದೀಪದಲ್ಲೇ ಬಿದ್ದು ಸುಟ್ಟೋಗ್ಬಿಡ್ತವೆ, ತನ್ನನ್ನೇ ತಾನು ನಾಶ ಮಾಡ್ಕೊಳ್ತವೆ. ಈ ಆಕರ್ಷಣೆಗಳು, ಹೊರಗಿನ ಆಕರ್ಷಣೆಗಳು ಸಹ ಹಾಗೆ, ಹೊರಗಿನಿಂದ ಚಂದ ಕಾಣ್ತದೆ, ನಾವು ಹತ್ತಿರ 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 ಹೋದ ಹಾಗೆ ಅದು ನಮ್ಮನ್ನೇ ಬಲಿ ತೆಗೆದುಕೊಳ್ತದೆ. ಅದಕ್ಕಾಗಿ ನಾನು ನಿಮ್ಗೆ
ವೇದಿಕೆಯಲ್ಲಿ ಕುಮಟಾ ತಾಲೂಕಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಪ್ರೊಫೆಸರ್ ಪ್ರಮೋದ್ ನಾಯ್ಕ್, honnavara ಘಟಕದ ಅಧ್ಯಕ್ಷ ಎಸ್ಎಚ್ ಗೌಡ, ಯುವಜನ ಸೇವಾ ಕ್ರೀಡಾಧಿಕಾರಿ ಸುಧೀಶ್ ನಾಯ್ಕ್, ಕೊಂಕಣ ಪ್ರೌಢಶಾಲೆಯ ಪ್ರಾಧ್ಯಾಪಕ ಸುರೇಶ್ ಹೆಗಡೆ, ಜನತಾ ವಿದ್ಯಾಲಯದ ದೈಹಿಕ ಶಿಕ್ಷಕ ಯೋಗೇಶ್ ಪಟ್ಗಾರ್ ವಿದ್ಯಾರ್ಥಿಗಳನ್ನು ಕುರಿತು ಸಂದರ್ಭೋಚಿತವಾಗಿ ಮಾತನಾಡಿದರು.
ಒಬ್ಬ ತಾಯಿ ಮನಸ್ಸು ಮಾಡಿದರೆ ಏನೆಲ್ಲವನ್ನ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ಈ ಎರಡು ದೃಷ್ಟಾಂತಗಳ ಮೂಲಕ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಟ್ಟೆ. ಬಹುಶಃ PR ಇಲ್ಲಿ ನಿಮಗೆ ಕೊಟ್ಟಿರುವುದು ಒಂದು ಚಿಕ್ಕ ಕಾಣಿಕೆಯಾಗಿರ್ಬೋದು, ಆದರೆ ಅದರಲ್ಲಿರುವ ಸತ್ವ, ಅದರಲ್ಲಿರುವ ಮಹತ್ವ, ಜೊತೆಗೆ ನಿಮ್ಮನ್ನು ಪ್ರೋತ್ಸಾಹಿಸುವಂತಹ ಅವರ ಗುಣ ಇದೆಯಲ್ಲ, ಅದು ವಿಶಾಲವಾಗಿದೆ. ನೀವು ಮುಂದೊಂದು ದಿನ ನೀವು ಸಹ ನನ್ನಂತೆಯೇ, ಅವರು ಸಹ ನಿಮ್ಮಷ್ಟೇ ಬಡತನದಿಂದ ಬಂದಂಥವರು, ನೀವು ಸಹ ಮುಂದೊಂದು ದಿನ ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಜೊತೆಗೆ ವಿದ್ಯೆಯಲ್ಲಿ ಉತ್ತಮ ಸಾಧನೆಯನ್ನು ಮಾಡಬೇಕು, ಸಮಾಜಕ್ಕೆ ಏನಾದರೂ ಸಂದೇಶವನ್ನು ತರಕೊಡುವಂತಹ ವ್ಯಕ್ತಿಗಳಾಗಬೇಕು ಹೇಳುವಂತಹ ಆಶಯ.
ಇದೇ ವೇಳೆ ಪಿಯುಸಿಯಲ್ಲಿ ವಿಶೇಷ ಸಾಧನೆ ಮಾಡಿದ ಚಿರಂಜೀವಿ ಶಿವಾನಂದ ನಾಯ್ಕ್ ಅವರನ್ನು ಪ್ರಕಾಶನದ ನಾಗಮ್ಮ ನಾಯ್ಕ್ ಸನ್ಮಾನಿಸಿದರು. ಧಾರೇಶ್ವರದ ಜನತಾ ವಿದ್ಯಾಲಯದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಭೂಮಿಕಾ ಗಣಪತಿ ಮುಕ್ರಿ, ಮೇಘನಾ ಕೃಷ್ಣ ಹರಿಕಾಂತ್, ವರ್ಷಾ ಮೋಹನ್ ದೇಶಭಂಡಾರಿ ಇವರನ್ನು ಸನ್ಮಾನಿಸಲಾಯಿತು. ನಾಗಮ್ಮ ಪ್ರಕಾಶನದ ಪಿಆರ್ ನಾಯ್ಕ್ ಸ್ವಾಗತಿಸಿ ವಂದಿಸಿದರು. ನಾಗರಾಜ್ ನಾಯ್ಕ್, Nudisiri news, Honnavara.